ನಮ್ಮ ಬಾನುಲಿ ಕೇಳುಗರೆಲ್ಲರಿಗೂ ವಚನ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನ್ ಪವಿತ್ರ ದಿನೇಶ್. ನನ್ನಿಚ್ಛೆಯ ನುಡಿದಡೆ ಮೆಚ್ಚುವುದೇ ಮನವು, ಇದಿರಿಚ್ಛೆಯ ನುಡಿದಡೆ ಮೆಚ್ಚದಿ ಮನವು, ಕೂಡಲ ಸಂಗನ ಶರಣರ ನೆಚ್ಚದೆ ಮೆಚ್ಚದ ಮನವ ಕಿಚ್ಚಿನೊಳಗಿಚ್ಚು ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಒಂದು ವಚನವಾಗಿದೆ. ಹಾಗಾದ್ರೆ ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಜಗಜ್ಯೋತಿ ಬಸವಣ್ಣನವರ ಒಂದಿಷ್ಟು ವಿಚಾರಧಾರೆಯನ್ನ ಹಾಗೆ ಅವರ ವಚನಗಳನ್ನ ತಿಳ್ಕೊಳ್ಳೋಣ. ನಮ್ ಜೊತೆಗೆ ಇವತ್ತು ಬೆಂಗಳೂರಿನ ನಾಗದೇವನಹಳ್ಳಿಯವರೇ ಆದ ಹಾಗೆ ವಾಣಿಜ್ಯ ತೆರಿಗೆ ಅಧಿಕಾರಿಯಾಗಿ ಈಗ ನಿವೃತ್ತರಾಗಿರುವಂತ ಶ್ರೀಮತಿ ಕಮಲಮ್ಮ ಅವರು ನಮ್ ಜೊತೆಗಿದ್ದಾರೆ. ಇವರು ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಬಸವಣ್ಣನವರ ವಚನವನ್ನ ಹೇಳ್ತಾರೆ. ಹಾಗೆ ಅವರ ಆಸಕ್ತಿ ಏನು, ಅವರ ಅಭಿರುಚಿ ಏನು ಅಂತ ಕೂಡ ಪರಿಚಯವನ್ನ ಮಾಡ್ಕೊಡ್ತಾರೆ. ಕೇಳೋಣ ಬನ್ನಿ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೇಡಮ್, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಜಗಜ್ಯೋತಿ ಬಸವಣ್ಣನವರ ಕುರಿತಾಗಿ ಒಂದಷ್ಟು ವಿಚಾರಗಳನ್ನು ಹೇಳ್ಬೋದು.
ಎಲ್ಲರಿಗೂ ಶರಣು ಶರಣಾರ್ಥಿ. ನಾನು ಕಮಲಮ್ಮ ಎಚ್ ಎಸ್. ನಾನು ವಾಣಿಜ್ಯ ತೆರಿಗೆ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿರುತ್ತೇನೆ. ಈಗ ನಿವೃತ್ತಿಯಾಗಿರುತ್ತೇನೆ. ನಿವೃತ್ತಿ ನಂತರ ಸಮಯದ ಸದುಪಯೋಗಕ್ಕಾಗಿ ಮತ್ತು ನನ್ನ ಆಸಕ್ತಿಯ ಕ್ಷೇತ್ರ ಎಲ್ಲ ರೀತಿಯ ಗಾಯನಗಳನ್ನು ಆಲಿಸುವುದು ಮತ್ತು ಕಲಿತು ಗಾಯನ ಮಾಡುವುದು, ಸಂಘ ಸಂಸ್ಥೆಗಳಲ್ಲಿ ಸಂದರ್ಭಕ್ಕೆ ತಕ್ಕಂತೆ ಹಾಡುವುದು ನನ್ನ ಹವ್ಯಾಸ. ಇಂತಹ ಹವ್ಯಾಸದಲ್ಲಿ ವಚನಗಳನ್ನು ಕಲಿಯುವುದು ಮತ್ತು ಹಾಡುವುದು ಒಂದು. ಮೊದಲಿಗೆ ನಾನು ಬಸವಣ್ಣನವರ ವಚನಗಳನ್ನು ಹಾಡುತ್ತಿದ್ದೇನೆ. ಬಸವಣ್ಣನವರ ವಚನಗಳನ್ನು ಹಾಡುವ ಮೊದಲು ಅವರ ವ್ಯಕ್ತಿತ್ವದ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಅವರ ಬಗ್ಗೆ ಏನೇ ಮಾತನಾಡಿದರೂ ಅದು ಅತ್ಯಲ್ಪ ಮತ್ತು ಅವರ ಬಗ್ಗೆ ಮಾತನಾಡಲು ನಾನು ತುಂಬಾ ಚಿಕ್ಕವಳು. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಜೀವಿಸಿದ್ದು, ಅವರ ಸಾಧನೆ ಅಪಾರವಾದದ್ದು. ಅವರ ಹುಟ್ಟೂರು ಬಸವನ ಬಾಗೇವಾಡಿ, ಈಗಿನ ವಿಜಯಪುರ ಜಿಲ್ಲೆ. ತಂದೆ ಮಾದರಸ ಮತ್ತು ತಾಯಿ ಮಾದಲಾಂಬಿಕೆ. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿದ್ದಂತಹ ಜಾತಿ ಪದ್ಧತಿ, ಮೇಲು ಕೀಳು, ಬಡವ ಶ್ರೀಮಂತ, ಧಾರ್ಮಿಕ ಮೂಢನಂಬಿಕೆ ಇತ್ಯಾದಿಗಳೆಲ್ಲವನ್ನು ಹೋಗಲಾಡಿಸಿ ಎಲ್ಲರಿಗೂ ಸಮಾನ ಭಾವದಿಂದ ಬದುಕಲು ಕರೆ ಕೊಟ್ಟರು. ಸಾಮಾಜಿಕ ಬದಲಾವಣೆಗಳನ್ನು ತಂದು ಕ್ರಾಂತಿಕಾರಿ ಹೆಜ್ಜೆಗಳನ್ನು ಇರಿಸಿದರು. ಆ ಮೂಲಕ ಸಮಾನತೆಯ ಹರಿಕಾರ ಎಂದೆನಿಸಿಕೊಂಡಿದ್ದಾರೆ. ಆದ್ದರಿಂದ ಅವರ ತತ್ವ ಸಿದ್ಧಾಂತಗಳನ್ನು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯವಾಗಿ ಒಪ್ಪಿಕೊಂಡು ಎಲ್ಲೆಲ್ಲೂ ಅವರ ಅನುಯಾಯಿಗಳು ಅವರ ಮೂರ್ತಿಗಳನ್ನು ಸ್ಥಾಪಿಸಿ ಪೂಜಿಸುತ್ತಿದ್ದಾರೆ. ಅವರ ಕಾಲದಲ್ಲಿ ವಚನ ಚಳುವಳಿಯೇ ನಡೆದಿತ್ತು. ಹಲವಾರು ಅನುಯಾಯಿಗಳು ರಾಜ್ಯದಲ್ಲೆಲ್ಲ ಹರಡಿದ್ದು ಹಲವಾರು ವಚನಗಳನ್ನು ಹಾಡಿದ್ದಾರೆ. ವಚನಗಳು ಪ್ರಾರಂಭದಲ್ಲಿ ಗದ್ಯ ರೂಪದಲ್ಲಿದ್ದು ನಂತರದ ಹಂತಗಳಲ್ಲಿ ರಾಗ, ತಾಳ, ಭಾವಗಳನ್ನು ಬೆರೆಸಿ ಪದ್ಯ ರೂಪದಲ್ಲಿ ಹಾಡಿ ಹೊಗಳಿ ಪ್ರಚಾರಪಡಿಸಲಾಗುತ್ತಿದೆ. ಅಂತಹ ಪದ್ಯ ರೂಪದಲ್ಲಿರುವ ಬಸವಣ್ಣನವರ ಒಂದು ವಚನವನ್ನು ಹಾಡುತ್ತಿದ್ದೇನೆ. ತಂದೆ ನೀನು ತಾಯಿ ನೀನು, ತಂದೆ ನೀನು ತಾಯಿ ನೀನು, ಬಂಧು ನೀನು ಬಳಗ ನೀನು, ಬಂಧು ನೀನು ಬಳಗ ನೀನು, ತಂದೆ ನೀನು ತಾಯಿ ನೀನು, ತಂದೆ ನೀನು ತಾಯಿ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಹಾಲಲದ್ದು ನೀರಲದ್ದು, ಹಾಲಲದ್ದು ನೀರಲದ್ದು, ಕೂಡಲ ಸಂಗಮ ದೇವ ದೇವಾ, ಕೂಡಲ ಸಂಗಮ ದೇವ ದೇವಾ, ತಂದೆ ನೀನು ತಾಯಿ ನೀನು, ತಂದೆ ನೀನು ತಾಯಿ ನೀನು, ಬಂಧು ನೀನು ಬಳಗ ನೀನು, ಬಂಧು ನೀನು ಬಳಗ ನೀನು, ತಂದೆ ನೀನು ತಾಯಿ ನೀನು, ತಂದೆ ನೀನು ತಾಯಿ ನೀನು, ತಾಯಿ ನೀನು, ತಾಯಿ ನೀನು, ತಾಯಿ ನೀನು. ಈ ವಚನದ ಭಾವಾರ್ಥ ಏನೆಂದರೆ, ಅಥವಾ ಈ ವಚನವನ್ನು ವಿಶ್ಲೇಷಣೆ ಮಾಡುವುದಾದರೆ, ಈ ವಚನದ ಹೆಸರೇ ಸೂಚಿಸುವಂತೆ ಏಕದೇವೋಪಾಸನೆ ಮತ್ತು ಲಿಂಗ ಪೂಜೆಯೊಂದೇ ಅಂದಿನ ಕಾಲಕ್ಕೆ ಪ್ರಮುಖವಾಗಿತ್ತು. ಶಿವನನ್ನು ಕುರಿತು ಹಾಡಿದಂಥ ವಚನವಿದು. ನೀನೇ ತಂದೆ, ನೀನೇ ತಾಯಿ, ನೀನೇ ಬಂಧು, ನೀನೇ ಬಳಗ, ನಿನ್ನನ್ನು ಬಿಟ್ಟರೆ ಮತ್ಯಾರೂ ನನ್ನನ್ನು ಕಾಯುವರಿಲ್ಲ. ನೀನು ನನ್ನನ್ನು ಹಾಲಲ್ಲಾದರೂ ಹಾಕು, ಇಲ್ಲ ನೀರಲ್ಲಾದರೂ ಹಾಕು, ನೀನು ಹೇಗೆ ನಡೆಸಿಕೊಂಡರೂ ಅದು ನಿನಗೆ ಸೇರಿದ್ದು. ತಂದೆ, ನೀನೇ ನನಗೆ ತಂದೆ ಎಂದು ಶರಣಾಗತ ಭಾವವನ್ನು ವ್ಯಕ್ತಪಡಿಸಲಾಗಿದೆ.
ಬಸವಣ್ಣನವರ ಪರಿಚಯದೊಂದಿಗೆ ಬಸವಣ್ಣನವರ ಒಂದು ವಚನವನ್ನ ಸುಶ್ರಾವ್ಯವಾಗಿ ಹಾಡುವ ಮೂಲಕ ಅದರ ಭಾವಾರ್ಥವನ್ನ ಶ್ರೀಮತಿ ಕಮಲಮ್ಮ ಅವರು ತಿಳಿಸಿದ್ರು. ನಂತರದಲ್ಲಿ ಕೂಡ ಇನ್ನಷ್ಟು ವಿಚಾರಗಳ. ಮತ್ತೊಮ್ಮೆ ವಚನ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನ್ ಪವಿತ್ರ ದಿನೇಶ್. ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ನಾಗದೇವನಹಳ್ಳಿಯವರೇ ಆದ ಹಾಗೆ ವಾಣಿಜ್ಯ ತೆರಿಗೆ ಅಧಿಕಾರಿಯಾಗಿ ಈಗ ನಿವೃತ್ತರಾಗಿರುವಂತಹ ಶ್ರೀಮತಿ ಕಮಲಮ್ಮ ಅವರು ಬಸವಣ್ಣನವರ ವಚನವೊಂದನ್ನ ಹಾಡುವ ಮೂಲಕ ಅದರ ಭಾವಾರ್ಥವನ್ನ ಹೇಳಿದ್ರು. ಬಸವಣ್ಣನವರ ಇನ್ನಷ್ಟು ವಿಚಾರಗಳನ್ನ ಹಾಗೆ ಅವರ ವಚನಗಳನ್ನ ಹೇಳ್ತಾರೆ, ಕೇಳೋಣ ಬನ್ನಿ.
ಭಕ್ತಿ ಭಂಡಾರಿ ಬಸವಣ್ಣನವರ ಪತ್ನಿಯರು ಗಂಗಾಂಬಿಕೆ ಮತ್ತು ನೀಲಾಂಬಿಕೆ ಎಂದು. ಬಸವಣ್ಣನವರಿಗೆ ಒಬ್ಬ ಮಗನಿದ್ದ ಎಂದು ಕೇಳಲ್ಪಟ್ಟಿದ್ದೇವೆ. ಆತನ ಹೆಸರು ಬಾಲಬಸವಣ್ಣ. ಬಸವಣ್ಣನ ಮನೆಯ ಹೆಸರು ಅರಿವಿನ ಮನೆ. ಬಸವಣ್ಣನವರ ಗುರುಗಳು ಕಪ್ಪಡಿಯ ಸಂಗಯ್ಯ, ಎರಡನೆಯವರು ಜಾತವೇದ ಮುನಿ, ಮೂರನೆಯವರು ಈಶಾನ ಗುರು ಎಂದು ತಿಳಿದು ಬಂದಿದೆ. ಇವರ ಕಾಲ ಹನ್ನೆರಡನೇ ಶತಮಾನದಲ್ಲಿ ಇವರು ಬಿಜ್ಜಳ ದೊರೆಯ ಆಸ್ಥಾನದಲ್ಲಿ ಮೊದಲಿಗೆ ಕರಣಿಕರಾಗಿ ನಂತರ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸಿರುತ್ತಾರೆ. ಇವರ ಮಹತ್ವದ ಅಂಶಗಳು ದಲಿತರ ಉನ್ನತಿ, ಏಕದೇವೋಪಾಸನೆ, ಕಾಯಕ ಮತ್ತು ದಾಸೋಹ. ಅವರ ಒಂದು ವಚನ: ಶಿವಚಿಂತೆ ಶಿವಧ್ಯಾನ ಇಲ್ಲದ ಮನುಜರು, ಶಿವಚಿಂತೆ ಶಿವಧ್ಯಾನ ಇಲ್ಲದ ಮನುಜರು, ಸಗಣಕ್ಕೆ ಸಾಸಿರ ಹುಳ ಹುಟ್ಟವೇ ದೇವಾ, ಸಗಣಕ್ಕೆ ಸಾಸಿರ ಹುಳ ಹುಟ್ಟವೇ ದೇವಾ, ಶಿವಚಿಂತೆ ಶಿವಧ್ಯಾನ ಇಲ್ಲದ ಮನುಜರು, ಶಿವಚಿಂತೆ ಶಿವಧ್ಯಾನ ಇಲ್ಲದ ಮನುಜರು. ಕಾಡಮೃಗ ಒಂದಾಗಿ ಇರಲಾರದೆ ದೇವ, ಊರ ಮೃಗ ಒಂದಾಗಿ ಇರಲಾರದೆ ಹರನೇ, ಕಾಡಮೃಗ ಒಂದಾಗಿ ಇರಲಾರದೆ ದೇವ, ಊರ ಮೃಗ ಒಂದಾಗಿ ಇರಲಾರದೆ ಹರನೇ, ಕೂಡಲ ಸಂಗನ ಶರಣರಿಲ್ಲದ ಊರು, ಕೂಡಲ ಸಂಗನ ಶರಣರಿಲ್ಲದ ಊರು, ದೇಶ ವನವಾಸ ನರವಿಂದ್ಯ ಕಾಣ, ದೇಶ ವನವಾಸ ನರವಿಂದ್ಯ ಕಾಣ. ಶಿವಚಿಂತೆ ಶಿವಧ್ಯಾನ ಇಲ್ಲದ ಮನುಜರು, ಶಿವಚಿಂತೆ ಶಿವಧ್ಯಾನ ಇಲ್ಲದ ಮನುಜರು, ಸಗಣಕ್ಕೆ ಸಾಸಿರ ಹುಳ ಹುಟ್ಟವೇ ದೇವಾ, ಸಗಣಕ್ಕೆ ಸಾಸಿರ ಹುಳ ಹುಟ್ಟವೇ ದೇವಾ. ಶಿವಚಿಂತೆ ಶಿವಧ್ಯಾನ ಇಲ್ಲದ ಮನುಜರು, ಶಿವಚಿಂತೆ ಶಿವಧ್ಯಾನ ಇಲ್ಲದ ಮನುಜರು, ಇಲ್ಲದ ಮನುಜರು, ಇಲ್ಲದ ಮನುಜರು. ಶಿವಚಿಂತೆ ಶಿವಧ್ಯಾನ ಇಲ್ಲದ ಮನುಜರು. ಇದರ ಅರ್ಥ ಏನೆಂದರೆ, ಮನುಷ್ಯರಾದವರು ಸದಾ ಶಿವನನ್ನು ಧ್ಯಾನಿಸಬೇಕು. ಪ್ರತಿಯೊಂದು ಕಾಯಕದಲ್ಲೂ ಶಿವನನ್ನೇ ಕಾಣಬೇಕು. ಭಕ್ತಿ ಸಮರ್ಪಣಾ ಭಾವದಿಂದ ತಾವು ನಿರ್ವಹಿಸುವ ಯಾವುದೇ ಕೆಲಸವಿರಬಹುದು, ಅದನ್ನು ಮೇಲು ಕೀಳು ಎಂದು ಭಾವಿಸದೆ ನಿಷ್ಠೆಯಿಂದ ಮಾಡಬೇಕು. ಶಿವಶರಣರ ಸಹವಾಸದಲ್ಲಿರಬೇಕು, ಸದಾ ಶಿವಶರಣರ ಸಹವಾಸದಲ್ಲಿರಬೇಕು. ಈ ರೀತಿ ಇಲ್ಲದ ಮನುಷ್ಯರು ಶಿವಶರಣರ ದೃಷ್ಟಿಯಲ್ಲಿ ಅವರು ಸಭ್ಯ ಜನರೇ ಅಲ್ಲ ಮತ್ತು ಅಂತಹವರು ಸಾವಿರಾರು ಹುಳುಗಳಿಗೆ ಸಮ. ಮೃಗಗಳು ಕಾಡಿನಲ್ಲಿ ವಾಸಿಸುತ್ತವೆ, ಆದರೆ ಶಿವಶರಣರಲ್ಲದವರು ಊರಿನಲ್ಲಿ ವಾಸಿಸುವ ಮೃಗಗಳಂತೆ ಕಾಣುತ್ತಾರೆ. ಅಂದರೆ ಪ್ರಾಣಿಗಳಿಗೂ ಮನುಷ್ಯರಿಗೂ ಯಾವುದೇ ವ್ಯತ್ಯಾಸ ಇಲ್ಲದಂತೆ ಶರಣರ ದೃಷ್ಟಿಯಲ್ಲಿ ಅವರು ಕಾಣುತ್ತಾರೆ. ಮತ್ತು ಅಂತಹವರು ಕಾಡಿನಲ್ಲಿದ್ದರೂ ಒಂದೇ, ಊರಿನಲ್ಲಿದ್ದರೂ ಒಂದೇ, ಅಂಥವರು ದೇಶದಲ್ಲಿದ್ದರೂ ಒಂದೇ, ವನವಾಸದಲ್ಲಿದ್ದರೂ ಒಂದೇ, ಕಾಡಿನಲ್ಲಿದ್ದರೂ ಒಂದೇ. ಜೀವನ ಅವರ ದೃಷ್ಟಿಯಲ್ಲಿ ವನವಾಸದಂತಿರುತ್ತದೆ ಎಂಬುದೇ ಈ ವಚನದ ಸಾರಾಂಶ.
ಎಲ್ಲರೂ ಕೂಡ ಅವರವರ ಚಿಂತೆಯಲ್ಲಿಯೇ ಮುಳುಗಿರ್ತಾರೆ. ಶಿವನ ಚಿಂತೆಯಲ್ಲಿ ಇರುವವರನ್ನ ನಾನು ಕಾಣಲಿಲ್ಲ ಅಂತ ಹೇಳಿ ಬಸವಣ್ಣನವರು ತಮ್ಮ ವಚನದಲ್ಲಿ ಹೇಳಿರುವ ವಿಚಾರವನ್ನ ಶ್ರೀಮತಿ ಕಮಲಮ್ಮ ಅವರು ಒಂದು ವಚನವನ್ನ ವಾಚನ ಒಂದು ವಚನವನ್ನ ಹಾಡುವ ಮೂಲಕ ಅದರ ಭಾವಾರ್ಥವನ್ನ ತಿಳಿಸಿದ್ರು. ನಂತರದಲ್ಲಿ ಕೂಡ ಇನ್ನಷ್ಟು ವಿಚಾರಗಳನ್ನ ಹೇಳಿ ಮತ್ತೊಮ್ಮೆ ವಚನ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನ್ ಪವಿತ್ರ ದಿನೇಶ್. ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ನಾಗದೇವನಹಳ್ಳಿಯವರೇ ಆದ ಹಾಗೆ ವಾಣಿಜ್ಯ ತೆರಿಗೆ ಅಧಿಕಾರಿಯಾಗಿ ಈಗ ನಿವೃತ್ತರಾಗಿರುವಂತಹ ಶ್ರೀಮತಿ ಕಮಲಮ್ಮ ಅವರು ಬಸವಣ್ಣನವರ ವಚನವೊಂದನ್ನ ಹಾಡುವ ಮೂಲಕ ಅದರ ಭಾವಾರ್ಥವನ್ನ ಹೇಳಿದ್ರು. ಬಸವಣ್ಣನವರ ಇನ್ನಷ್ಟು ವಿಚಾರಗಳನ್ನ ಹಾಗೆ ಅವರ ವಚನಗಳನ್ನ ಹೇಳ್ತಾರೆ, ಕೇಳೋಣ ಬನ್ನಿ.
ಬಸವಣ್ಣನವರು ಕನ್ನಡದ ಅಣ್ಣನಾಗಿ, ಸಾಂಸ್ಕೃತಿಕ ರಾಯಭಾರಿಯಾಗಿ ಜನಮಾನಸದಲ್ಲಿ ತುಂಬಿಕೊಂಡಿರುತ್ತಾರೆ. ಸ್ತ್ರೀಯರಿಗೆ ಪುರುಷ ಸಮಾನವಾದ ಸ್ಥಾನ ಗೌರವಗಳನ್ನು ನೀಡಿರುತ್ತಾರೆ. ಅವರು ಈಗಿನ ಕೂಡಲ ಸಂಗಮದಲ್ಲಿ ಐಕ್ಯರಾಗಿರುತ್ತಾರೆ. ಈಗಿನ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಕೂಡಲ ಸಂಗಮ. ಇಷ್ಟು ಹೊತ್ತು ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಮತ್ತು ವಚನ ಗಾಯನವನ್ನು ಮಾಡಲು ಅವಕಾಶ ಮಾಡಿಕೊಟ್ಟ ಇವರಿಗೂ ಹಾಗೂ ಇಲ್ಲಿಯವರೆಗೂ ಕೇಳಿದ ಶ್ರೋತೃಗಳಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮಸ್ಕಾರ.
ಧನ್ಯವಾದಗಳು ಮೇಡಮ್. ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಸವಣ್ಣನವರ ಕಾಯಕ ಯೋಗಿ ಜಗಜ್ಯೋತಿ ಬಸವಣ್ಣನವರ ವಚನಗಳನ್ನ ಹಾಗೆ ಅವರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ನಿಮ್ಗೆ ನಮ್ಮ ರೇಡಿಯೋ ಶಿವಮೊಗ್ಗದ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ಕೇಳಿದ್ರಲ್ಲ ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ವಾಣಿಜ್ಯ ತೆರಿಗೆ ಅಧಿಕಾರಿಯಾಗಿ ಈಗ ನಿವೃತ್ತರಾಗಿರುವಂತಹ ಶ್ರೀಮತಿ ಕಮಲಮ್ಮ ಅವರು ಭಾಗವಹಿಸಿ ಬಸವಣ್ಣನವರ ವಚನಗಳ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ರು. ಅಂದ್ರೆ ಬಸವಣ್ಣನವರ ಬಗ್ಗೆ ತಿಳಿಯೋದು ಸಮುದ್ರದಷ್ಟಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಬಸವಣ್ಣನವರು ಹೆಚ್ಚು ಕಾಯಕ ಮತ್ತೆ ಇನ್ನೊಂದು ದಾಸೋಹ ಇವೆರಡಕ್ಕೂ ಕೂಡ ಹೆಚ್ಚು ಪ್ರಾಮುಖ್ಯತೆಯನ್ನ ಕೊಟ್ಟವರು. ಅಂದ್ರೆ ಕಾಯಕ ಮಾಧ್ಯಮದಿಂದ ಗಳಿಸಬೇಕು, ಹಾಗೆ ದಾಸೋಹದಿಂದ ಬಳಸಬೇಕು ಎಂಬ ಸೂತ್ರದ ಆದರ್ಶದಲ್ಲಿ ಕಲ್ಯಾಣಿಯ ರಾಜ್ಯ ಕಟ್ಟುವುದು ಅವರ ಕನಸಾಗಿತ್ತು. ಹಾಗೆ ದಯೆ ಧರ್ಮದ ಮೂಲ, ಸತ್ಯವ ನುಡಿಯುವುದೇ ಸ್ವರ್ಗ ಮೊದಲಾದ ಮೌಲ್ಯ ದರ್ಶನಗಳಿಂದ ಇವರು ಎಲ್ಲರ ಮನಸೆಳೆದವರು. ಹಾಗೆ ಬಸವಣ್ಣನವರ ಆದರ್ಶದಿಂದ ಸಾಕಷ್ಟು ಜನ ಶಿವಶರಣರು ಕೂಡ ಅನುಭವ ಮಂಟಪದಲ್ಲಿ ಭಾಗವಹಿಸೋದಕ್ಕೆ, ಅವರ ಅನಿಸದನ್ನ ವ್ಯಕ್ತಪಡಿಸೋದಕ್ಕೆ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟವರು ಬಸವಣ್ಣನವರು. ಅಂತಹ ಜಗಜ್ಯೋತಿ ಬಸವಣ್ಣನವರ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡ್ವಿ. ಇದೇ ರೀತಿ ನಾಳೆಯ ಸಂಚಿಕೆಯಲ್ಲಿ ಇನ್ನಷ್ಟು ಶಿವಶರಣರ ಬಗ್ಗೆ ಮಾಹಿತಿ ತಿಳಿಯೋಣ ಅಂತ ಹೇಳ್ತಾ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮವನ್ನ ಮುಗಿಸುವಂತ ಸಮಯ ಆಯ್ತು. ಕೇಳ್ತಾ ಇರಿ radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ.